ನಮಸ್ಕಾರ ಕರುನಾಡಿಗೆ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಎಲ್ಲರೂ ಮಸ್ತಾಗಿ ನಗ್ನಾಗ್ತಾ ಇದ್ರ ಅನ್ಕೋತೇನೆ. ನಾನು ಕೂಡ ಸೂಪರ್ ಆಗಿದ್ದೀನಿ. ತುಂಬಾ ದಿನಗಳಾದ್ಮೇಲೆ ವ್ಲಾಗ್ನ ಮಾಡ್ತಾ ಇರೋದು ಯಾಕಪ್ಪ ಅಂದ್ರೆ ಒಂದು ರೀಸನ್ ಇದೆ. ಸೊ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಆಮೇಲೆ ನನಗೆ ಬಿಡುವೆ ಸಿಗ್ತಾ ಇರಲಿಲ್ಲ ವಿಡಿಯೋ ಮಾಡೋದಕ್ಕೆ. ಹೋಪ್ಫುಲಿ 2 ದಿನ ರಜೆ ಐತೆ ಅಂತೇಳಿ ಇವಾಗ ನಮ್ಮೂರ್ ಸೈಡ್ ಹೋಗ್ತಾ ಇದ್ದೀನಿ. ಹಾಗೆ ಅಂದಾಗೂ ಒಂದು ವ್ಲಾಗ್ ಮಾಡೋಣ ಅಂತೇಳಿ ಶುರು ಮಾಡ್ಕೊಂಡಿರೋದು ಇವಾಗ. ಸೊ ನನ್ನ ಒಂದು ಇಷ್ಟು ದಿನ ಬಿಟ್ಟಿರೋದಕ್ಕೂ ಒಂದು ಪ್ರಾಬ್ಲಮ್ ಇದೆ. ಇಷ್ಟು ದಿನ ಯಾಕಪ್ಪ ಬಿಟ್ಟೆ ಅನ್ನೋದು ಒಂದು ಟೆನ್ಷನ್ ಇದೆ ಗುರು. ಯಾಕಪ್ಪ ಅಂದರೆ ನನ್ನ ಗೋಪ್ರೋ ಅದೇ ಆಟ ಶುರು ಮಾಡ್ಕೊಂಡಿದೆ. ಯಾಕಪ್ಪ ಅಂದರೆ ಏನೋ ಪ್ರಾಬ್ಲಮ್ ಆಗ್ತಾ ಇದಕ್ಕೆ. ಕೆಲವೊಂದು ಸರ್ತಿ ಫೈಲು ರಿಪೇರ್ ಅಂತ ಬರ್ತಾ ಇದೆ, ಕೆಲವೊಂದು ಸರ್ತಿ GoPro automatic on and off ಆಗ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ. ಏನಂತೇಳಿ ನನಗೂ ಗೊತ್ತಿಲ್ಲ. ಆಲ್ರೆಡಿ ನಾನು ಒಂದು ಸರ್ತಿ ಆಲ್ರೆಡಿ ತಗೊಂಡು 2 ವರ್ಷ ಆಗೋಗಿದೆ. ಸೊ ಆದ ಕಾರಣಕ್ಕೆ ಇದನ್ನು ರಿಪ್ಲೇಸ್ಮೆಂಟ್ ಮಾಡಲ್ಲ ಅಂತ ಹೇಳಿದರು. ಸೊ ಗೊತ್ತಿಲ್ಲ, ಗೋಪ್ರೋ ಒಂದು ಸಪೋರ್ಟ್ ತಗೊಂಡು ಕೂಡ ನಾನು ಇದನ್ನೆಲ್ಲ ರೀಸ್ಟಾರ್ಟ್ ಕೂಡ ಮಾಡಿದ್ದೀನಿ. ಬಟ್ ನೋಡೋಣ ಹೋಪ್ಫುಲಿ ಯಾವ ಥರ ಅಂತೇಳಿ ಅಪ್ಡೇಟ್ ಕೂಡ ಮಾಡಿದ್ದೀನಿ ಇದನ್ನು. ನೋಡೋಣ, ಒಂದು ಯಾವುದೇ ಪ್ರಾಬ್ಲಮ್ ಇಲ್ಲದೇ ಸರಿಯಾಗಿ ನಡ್ಕೊಂಡು ಹೋದ್ರೆ ಸಾಕು ಗೋಪ್ರೋ ಅಷ್ಟೇ. ಯಾಕಪ್ಪ ಅಂದರೆ ಇದನ್ನ ಯೂಸ್ ಮಾಡೋದೇ ಭಾಳ ರಿಯರು ಜನ. ಅಂಥದ್ರಲ್ಲಿ ಈ ಥರ ಬ್ಲಾಗ್ ಮಾಡೋರು, ಯೂಟ್ಯೂಬರ್ಸು, ಏನೋ ಮೆಮರಿಗೋಸ್ಕರ ಒಂದು ಇಟ್ಕೋಬೇಕು ಅನ್ನೋ ಒಂದು ವೀಡಿಯೋಗಳನ್ನ ಮಾಡಿರೋರು ಮಾತ್ರ ಒಂದು ಗೋಪ್ರೋ ಯೂಸ್ ಮಾಡ್ತಾರೆ. ಸ್ಪೆಷಲಿ ಅದರಲ್ಲಿ ಒಂದು ಕ್ರೇಜ್ ಇರೋರು ಮಾತ್ರ ಗೋಪ್ರೋ ತಗೊಂಡು ಇನ್ವೆಸ್ಟ್ ಮಾಡಿ ಒಂದು ವಿಡಿಯೋಗಳನ್ನ ಮಾಡ್ಕೊಂಡು ಹೋಗೋದು. ಯಾಕಪ್ಪ ಈ ಥರ ಮಾಡ್ತಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಈ ಗೋಪ್ರೋದವರು. ಸೊ ಒಂದು ಗೋಪುರದಲ್ಲಿ ವಿನಂತಿ, ಅದು ಆ್ಯಕ್ಚುಲಿ ಅವ್ರು ನನ್ನ ವಿಡಿಯೋನೇ ನೋಡೋಕೆ ಹೋಗಲ್ಲ ಅನ್ಸುತ್ತೆ. ಆದರೂ ನನ್ನ ಕಡೆಯಿಂದ ಯಾರಾದರೂ ನಮ್ಮ ಕನ್ನಡದವ್ರು ನೋಡ್ತಾ ಇದ್ರೆ ಗೋಪುರನ ಮಿಡ್ಲ್ ಕ್ಲಾಸ್ ಜನ ತೊಗೊಳಕ್ ಹೋಗ್ಬೇಡಿ ಗುರು, ಹೆವಿ ಪ್ರಾಬ್ಲಮ್ಮು. ತಗೊಳ್ತೀರಾ, ಆಮೇಲೆ ರಿಪೇರಿಗೆ ಬಂತು ಏನಾದರೂ ಪ್ರಾಬ್ಲಮ್ ಆಯ್ತು ಅಂದರೆ ಹೆವಿ ಕಷ್ಟ ಇದನ್ನ ರಿಪೇರಿ ಮಾಡಿಸೋದು. ಆಮೇಲೆ ರಿಪೇರಿ ಆ್ಯಕ್ಚುಲಿ ಯಾವುದಕ್ಕೋಸ್ಕರ ಆಗಿದೆ ಅನ್ನೋದು ಕೂಡ ನಿಮಗೆ ಗೊತ್ತಾಗಲ್ಲ. ಆ ಥರ ಎರರ್ ಕೋಡ್ಗಳು ಬರ್ತಾ ಇರುತ್ತೆ, ನಿಮಗೆ ಪ್ರಾಬ್ಲಮ್ ಕೊಡ್ತಾನೆ ಇರುತ್ತೆ, ನಿಮ್ಗೆ ಇರಿಟೇಷನ್ ಮಾಡಿಬಿಡುತ್ತೆ, ಅದು ನೆಮ್ಮದಿನೇ ಹಾಳು ಮಾಡ್ಬಿಡುತ್ತೆ. ಯಾಕಪ್ಪ ಅಂದರೆ 30,000 ಕೊಟ್ಟು ನಾವು ಗೋಪ್ರೋ ತಗೊಂಡಿರ್ತೇವೆ, ಅಟ್ಲೀಸ್ಟ್ ಅದು ಒಂದು ವರ್ಷನೂ ಕರೆಕ್ಟಾಗಿ ಬರಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಪ್ರಾಬ್ಲಮ್ ಆಗಿಬಿಡುತ್ತೆ. 30,000 ಕೊಟ್ಟದ್ದು ಟೆನ್ಷನ್ನು, ಬಟ್ ಆಮೇಲೆ ಸಾಲ್ವ್ ಆಗದೆ ಇದ್ರೆ ಇನ್ನೂ ಟೆನ್ಷನ್ನು. ಏನೇನೋ ಮಾಡಿ ಅಪ್ಡೇಟ್ ಮಾಡಿದ್ದೀನಿ, ಹೋಪ್ಫುಲಿ ಸರಿಯಾ ಆಗುತ್ತೆ ಅನ್ಕೊತಿದ್ದೀನಿ ನಾನು ಕೂಡ. ನೋಡಿದ್ರೆ ಇಲ್ಲಿ 5 ನಿಮಿಷ ಬರೀ ಗಾಡಿ ಹೋಗೋದಕ್ಕೆ ಇಷ್ಟೊಂದು ಟ್ರಾಫಿಕ್ ಜಾಮ್ ಎಲ್ಲ. ಅಲ್ಲಿಂದ ಅರ್ಧ ಕಿಲೋಮೀಟರ್ ನಿಂತೈತಿದೆ ಎಲ್ಲ ಫುಲ್ಲಾಗಿ ನೋಡ್ಬೋದು. ಇಲ್ಲಿ ಇದು ಹಗರಿಬೊಮ್ಮನಹಳ್ಳಿ ಎಲ್ಲ ನೋಡ್ಬೋದು, ಇಲ್ಲಿವರೆಗೂ ಸ್ಟಾಪು ಟ್ರಾಫಿಕ್. 5 ನಿಮಿಷ ಬರೀ 5 ನಿಮಿಷ ಟ್ರೈನ್ ಹೋಗಿದ್ದಕ್ಕೆ ಇಷ್ಟೊಂದು ಟ್ರಾಫಿಕ್ ಎಲ್ಲ ಇದೆ. ನನಗೂ ನಿಂತು ನಿಂತು ಬೋರ್ ಆಗೋಯ್ತು ಗುರು, 15 ನಿಮಿಷದಿಂದ ನಿಂತಿದ್ದೇನೆ ಅಲ್ಲಿ. ಬರೀ ಒಂದು ಟ್ರೈನು, ಲೋಕಲ್ ಟ್ರೈನ್ ಹೋಗಿದ್ದಕ್ಕೆ 15 ನಿಮಿಷ ಡಿಲೇ ಇಲ್ಲಿ, ಬರೀ ಒಂದು ಗೇಟಲ್ಲಿ. ಆದ್ರೆ ಹಿಂದ್ಗಡೆ ಇನ್ನೊಂದು ಗೇಟ್ ಇದೆ ಗುರು, ಆ ಗೇಟ್ ಎಸ್ಕೇಪ್ ಆಗಿ ಬಂದೆ. ಬಟ್ ಇಲ್ಲಿ ಸಿಕ್ಕಾಕಂಡೆ. ಓಕೆ, ನೋ ಪ್ರಾಬ್ಲಮ್. 15 ನಿಮಿಷ ಲೇಟ್ ಆಗಿದೆ. ಇಷ್ಟೊತ್ತಿಗೆಲ್ಲ ಆಲ್ರೆಡಿ ನಾನು ಇಟ್ಟಿಗೆ ಹತ್ರ ಇರ್ತಿದ್ದೆ ಅನಿಸುತ್ತೆ. ಓಕೆ ಅದು ಗುರು, ಇಲ್ಲಿ ಮುಂದೆ KSRTC ಯಾವ ಥರ ಹೋಗಿ ಅವನ ಅಜ್ಜಿ ಸೈಡ್ಗೆ ಹಾಕಿದ್ದಾನೆ ಅಂತೇಳಿ ಅವನು ವರಿ ವರ್ಷ ಹೊಡಿತಾರೆ ಗುರು ಇವರು ಡ್ರೈವರ್ಗಳು. ಏನಂತ ಹೇಳೋದು ಇವ್ರಿಗೆಲ್ಲ? ಜಾಗರೂಕತೆಯಿಂದ ಓಡಿಸ್ಬೇಕು ಗುರು. 60-70 ಜನ ತುಂಬ್ಕೊಂಡು ಹೋಗ್ತಾರೆ. ಅದರಲ್ಲಿ ನಮ್ಮ ಉತ್ತರ ಕರ್ನಾಟಕ ಸೈಡ್ ಎಲ್ಲ ಯಾವ ಥರ ತುಂಬ್ಕೊಂಡು ಹೋಗ್ತಾ ಇರ್ತಾರೆ ಗೊತ್ತಾ? ನೋಡ್ಬೋದು ಇಲ್ಲಿ ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ಅಲ್ಲಿ ಒಳಗಡೆ ಕೂತಿರೋ ಪ್ರಯಾಣಿಕರೆಲ್ಲ ಏನಾಗಿರ್ಬೋದು ಗುರು, ಈ ಥರ ಮಾಡಿದ್ರು ಇವರು. ಹೊಡೆದಿರೋದು ನೋಡ್ಗುರು ಯಾವ ರೀತಿ ಹೊಡೆದೈತಿದು. ಬಾ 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 ಬಾ, ಗ್ರೇಟ್. ಸ್ನೇಹಿತರೆ ನೋಡ್ಬೋದು, ಫೈನಲ್ ಆಗಿ ಒಂದು ಸೋಗಿ ಗುಡ್ಡದ ಒಂದು ದ್ವಾರ ಬಾಗಿಲಿ ಬಂದಿದ್ದೀವಿ. ಸೊ ದೇವಸ್ಥಾನ ಇಲ್ಲೇ ಹಿಂದ್ಗಡೆ ಇದೆ, ನೋಡ್ಬೋದು. ಇಲ್ಲಿ ಒಂದು ಸ್ವಲ್ಪ ಮೆಟ್ಲುಗಳಿದ್ದಾವೆ, ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಮತ್ತು ಬೆಟ್ಟ ನೋಡ್ಬೋದು ಇಲ್ಲಿ ಯಾವ ರೀತಿ ವಿಂಡ್ ಮಿಲ್ಗಳು ಕಾಣಿಸ್ತಾ ಇದಾವೆ ಅಂತೇಳಿ, ಟರ್ಬೈನ್ಗಳು. ಸೊ ನೋಡೋಣ, ಹೋಗೋಣ ಬೆಟ್ಟದ ಮೇಲೆ. ನಾನಂತೂ ಫಸ್ಟ್ ಟೈಮ್ ಬಂದಿರೋದು, ಎಕ್ಸೈಟ್ಮೆಂಟ್ ಐತೆ. ನೋಡೋಣ ಅಲ್ಲಿ ದೇವಸ್ಥಾನದಲ್ಲಿ ಯಾವ ರೀತಿ ಇದೆ, ಒಂದು ಎಷ್ಟು ಜನ ಇದ್ದಾರೆ ನೋಡೋಣ. ಅಲ್ಲಿ ಜನರೇ ಕಾಣಿಸ್ತಾ ಇಲ್ಲ ನನಗೆ ಫಸ್ಟ್ ಆಫ್ ಆಲ್. ಇಲ್ಲಿ ನಂದು ಒಂದೇ ಬೈಕ್ ಬಂದಿರೋದು, ನಾನು ಒಬ್ಬನೇ ಬಂದಿರೋದು ಇಲ್ಲಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೋಡೋಣ, ಬೆಟ್ಟ ಹತ್ತೋಕ್ಕಾದರೆ ಟ್ರೈ ಮಾಡ್ತೀನಿ ಟ್ರೆಕ್ಕಿಂಗು, ಇಲ್ಲಪ್ಪ ಅಂದರೆ ದೇವಸ್ಥಾನದಲ್ಲಿ ಒಂದು ದರ್ಶನ ಮುಗಿಸ್ಕೊಂಡು ಹೋಗೋಣ. ಯಾಕಪ್ಪ ಅಂದರೆ ಟೈಮ್ ಆಲ್ಮೋಸ್ಟು 6:15 ಆಗಿದೆ ಗುರು. ನೋಡ್ಬೋದು ಇಲ್ಲಿ 6:15 ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಗಿದೆ ಅಂತಂದು ಹೇಳ್ಬೋದು. ಅದಕ್ಕೆ ನಾನಿವಾಗ ನೇರವಾಗಿ ಹೋಗ್ತಾ ಇದ್ದೀನಿ. ದರ್ಶನ ಮುಗಿಸ್ಕೊಂಡು ನೋಡ್ಬೋದು, ನನ್ನ ಬೈಕು ಎಲ್ಲ ಲಗೇಜು ಹೆಲ್ಮೆಟ್ ಎಲ್ಲ ಲಾಕ್ ಮಾಡಿದ್ದೀನಿ. ಒಂದು ಮಂಗಗಳು ಏನಾದರೂ ಬಂದು ಕಿತಾಪತಿ ಮಾಡಿದ್ರೂ ಬರದೇ ಇರೋ ಥರ ಲಾಕ್ ಮಾಡಿದ್ದೀನಿ. ಸೊ ನೋಡೋಣ, ಕೀ ಎಲ್ಲ ತಗೊಂಡಿದ್ದೀನಿ ಗುರು. ಸೊ ಬನ್ನಿ, ಬಾಕ್ಸ್ ಬೇರೆ ಐತೆ, ಬಾಕ್ಸ್ ತಗೊಂಡು ಹೋಗ್ತಾ ಇದ್ದೀನಿ. ಮೆಟ್ಲ ಹತ್ಕೊಂಡು ಹೋಗೋಣ. ಸೂಪರಾಗಿದೆ ನೋಡ್ಬೋದು. ಬೇಡ್ಕೊಂಡವರೆಲ್ಲ ಈ ಥರ ಒಂದು ಮನೆ ಟೈಪು ಮಾಡಿದ್ದಾರೆ ಇಲ್ಲಿ. ಬೆಟ್ಟ ಮಾತ್ರ ಎಪಿಕ್ ಐತೆ, ಬಟ್ ಅಷ್ಟೊಂದೇನು ಗಿಡಗಳಿಲ್ಲ ಅದರಲ್ಲಿ, ಹತ್ಬೋದು ಈಸಿಯಾಗಿ ಅಂತ ಒಂದು ನನ್ನ ಒಂದು ಅಭಿಪ್ರಾಯ. ನೋಡೋಣ, ಮಂಗಗಳು ಖಂಡಿತ ಇದಾವೆ ಇಲ್ಲಿ, ಇಲ್ಲಿಂದನೇ ಕಾಣಿಸ್ತಾ ಇದಾವೆ ಮಂಗಗಳು. ಹೋಪ್ಫುಲಿ ಯಾವುದೇ ಒಂದು ಕಿತಾಪತಿ ಮಾಡದೇ ಇರಲಿ ಅಂತೇಳಿ.
ಬೇಡ್ಕೊತೇನಪ್ಪ ಅಷ್ಟೇ, ಮತ್ತೇನಿಲ್ಲ. ಏನು ಜಾಸ್ತಿ ಏನು ಎತ್ತರ ಇಲ್ಲ ಇದು. ಅಂದರೆ ದೇವಸ್ಥಾನ ಇಲ್ಲೇ ಐತೆ. ದೇವಸ್ಥಾನ ಫಸ್ಟು ದರ್ಶನ ತಗೊಂಡು ಓಪನ್ ಇದ್ದರೆ ಮುಂದೆ ಹೋಗೋಣಂತೆ. ಜಾಕೆಟ್ ತೆಗಿಲಿಲ್ಲ, ಜಾಕೆಟ್ ತೆಗೆದು ಅದನ್ನ ಎಲ್ಲಿ ಇಡೋಣ ಅಂತೇಳಿ ಸುಮ್ಮನೆ ಹಾಕ್ಕೊಂಡು ಹೋಗ್ತಾ ಇರೋದು ಇವಾಗ ಮೇಲೆ. ನೀರು ಬೇರೆ ಅಲ್ಲೇ ಬಿಟ್ಟು ಬಂದೆ ಗುರು. ಇದು ಒಂದು ಇದ್ದಿದ್ದರಿಂದ ನೀರನ್ನ ಅಲ್ಲೇ ಬಿಟ್ಟು ಬಂದೆ. ನೋಡೋಣ, ಸ್ಲೋ ಆಗಿ ಹತ್ತಿ ಹೋಗೋಣ. ದೇವಸ್ಥಾನ ಇಲ್ಲೇ ಐತೆ ಗುರು, ಇದೇನು ಬನ್ನಿ ನೋಡೋಣ. ದೇವಸ್ಥಾನ ಇಲ್ಲಿ ಐತಿ, ಆ ಕಡೆಯಿಂದನೂ ಬರ್ಬೋದು, ಈ ಕಡೆಯಿಂದನೂ ಹತ್ಬೋದು. ಯಾಕೋ ಗೊತ್ತಿಲ್ಲ, ಟ್ರೆಕ್ಕಿಂಗ್ ಮಾಡೋದು ಸೂಕ್ತ ಅಲ್ಲ ಅಂತ ಅಂದ್ಕೊತಾ ಇದ್ದೀನಿ ಈ ಟೈಮ್ನಲ್ಲಿ. ಸಾಯಂಕಾಲ ಬೇರೆ ಬಂದಿದ್ದೀನಿ, ಸೊ ಅದಕ್ಕೆ ಲೇಟಾಗಿದೆ. ನೆಕ್ಸ್ಟ್ ಟೈಮು ನೋಡೋಣ, ಸ್ವಲ್ಪ ಬೇಗ ಬಂದರೆ ಖಂಡಿತ ಮೇಲೆ ಹತ್ತನಂತ ಟಾಪಲ್ಲಿ. ಸ್ನೇಹಿತರೆ, ನನ್ನ ಮುಂದೆ ಇರೋದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಸೊ ನೋಡ್ಬೋದು ಇಲ್ಲಿ ಯಾವ ರೀತಿ ಇದೆ ಅಂಥೇಳಿ. ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇದು. ದರ್ಶನ ತಗೊಳ್ಳೋಣ. ಇದನ್ನ ಹಿಡ್ಕಂದೇ ತಿರ್ಗಾಡ್ಬೇಕಾಗೈತೈತಿ, ಅದೇ ಒಂದು ದೊಡ್ಡ ಸಮಸ್ಯೆ ಆಗಿರೋದು. ಡೋರ್ ಹಾಕಿದ್ದಾರೆ ಗುರು ಇಲ್ಲಿ, ಬಾಕಲ್ನ ನೋಡ್ಬೋದು. ದೇವಸ್ಥಾನ ಕ್ಲೋಸ್ ಆಗಿದೆ ಅನ್ಸುತ್ತಿಲ್ಲ. ಬೆಟ್ಟದ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಸೋಗಿ, ಅಂದರೆ ಇದು ಹೂವಿನಹಡಗಲಿ ತಾಲೂಕು, ವಿಜಯನಗರ ಜಿಲ್ಲೆ ಒಂದು ಸಂಬಂಧಪಡುವಂಥ ದೇವಸ್ಥಾನ. ಬೆಟ್ಟದ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಸೋಗಿ, ಕರ್ನಾಟಕದ ಒಂದು ಸರ್ಕಾರದ ಒಂದು ಅಧೀನಲ್ಲಿ ಬರುವಂಥದ್ದು, ಮುದ್ರಾ ಇಲಾಖೆಗೆ ಸಂಬಂಧಪಡುವಂಥ ಒಂದು ದೇವಸ್ಥಾನ ಇದು. ನೋಡ್ಬೋದು ಗುರು, ಏನು ಬ್ಯೂಟಿಫುಲ್ ಆಗಿದೆ ಅಂತೇಳಿ. ಸೊ ಮುಂದ್ಗಡೆ ದೇವರ ಒಂದು ದರ್ಶನ ಮಾಡ್ಕೊಳ್ಳಿ. ವೀರಭದ್ರೇಶ್ವರ ಸ್ವಾಮಿ ಒಂದು ದೇವರು, ಅದ್ರ ಹಿಂದ್ಗಡೆ ಇರೋದು ಶಿವಲಿಂಗು, ಇಲ್ಲೇ ಉದ್ಭವ ಆಗಿರೋದು ಅಂತ ಹೇಳ್ತಾ ಇದ್ದಾರೆ. ಸೊ ನೋಡ್ಬೋದು ಇಲ್ಲಿ, ಇಲ್ಲಿರೋದು ಪಾತಾಳಗಂಗೆ ಅಂತ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಟೈಮು ನೋಡೋಣಂತೆ ಅದನ್ನು. ಸದ್ಯ ಇವಾಗ ಟೈಮ್ ಇಲ್ಲದೆ ಇರೋ ಕಾರಣಕ್ಕೆ ಇಷ್ಟೇ ತೋರಿಸ್ತಾ ಇದ್ದೀನಿ. ಸರ್, ನಮ್ಮದು ರಾಣೆಬೆನ್ನೂರು. ಸ್ನೇಹಿತರೆ, ನೋಡಿದ್ರಲ್ಲ ಒಂದು ವೀರಭದ್ರೇಶ್ವರ ಸ್ವಾಮಿ ಮತ್ತು ಬೆಟ್ಟದ ಮಲ್ಲೇಶ್ವರ, ಬೇರೆ ಯಾರಲ್ಲ, ಇಬ್ಬರು ಕೂಡ ಒಂದೇ, ಶಿವನ ಒಂದು ಸ್ವರೂಪವೇ. ನೆಕ್ಸ್ಟ್ ಟೈಮು ಖಂಡಿತವಾಗ್ಲೂ ಬರ್ಬೇಕು ಗುರು ಇಲ್ಲಿ. ಯಾಕಪ್ಪ ಅಂದರೆ ಮಿಸ್ ಮಾಡ್ಕೊಂಡು ಅದು ಮೇಲೆ ಹತ್ತೋದು. ಅಲ್ಲಿ ಕೂಡ ಒಂದು ದೇವಸ್ಥಾನ ಇದೆ ಅಂತೆ. ಸೊ ನೋಡೋಣ, ಹೋಪ್ಫುಲಿ ನೆಕ್ಸ್ಟ್ ಟೈಮ್ ಬಂದಾಗ ಸ್ವಲ್ಪ ಬೇಗನೆ ಬರ್ತೀನಿ. ಡೇ ಟೈಮಲ್ಲಿ ನನ್ನ ಜೊತೆ ಯಾರನ್ನಾರು ಒಬ್ರು ಕರ್ಕೊಂಬರ್ತೀನಿ ಗುರು. ಯಾಕಪ್ಪ ಅಂದರೆ ಸ್ವಲ್ಪ ಭಯ ಆಗ್ತಾಯಿದೆ. ಬೇರೆ ಎಲ್ಲ ಟ್ರೆಕ್ಕಿಂಗ್ ಮಾಡ್ಬೋದು, ಬೇರೆ ಕಡೆಗೆ ಮಾಡಿದ್ದೀನಿ, ಒಬ್ಬೊಬ್ಬನೇ ಮಾಡಿದ್ದೀನಿ. ಬಟ್ ಇದು ಯಾಕೋ ಒಂದು ಸ್ವಲ್ಪ ಭಯ ತರಿಸೋವಂಥ ಒಂದು ಇದು ಆದಂಗೆ ಆಗ್ತೈತೆ ನನಗೆ. ಸೊ ನೆಕ್ಸ್ಟ್ ಟೈಮು ಒಬ್ರನ್ನ ಜೊತೆ ಕರ್ಕೊಂಬರ್ತೀನಿ, ಯಾರಾದರೂ ಬಂದಾಗ ಖಂಡಿತವಾಗ್ಲೂ ಮೇಲೆ ಹೋಗಿ ನಿಮಗೆ ಪಾತಾಳಗಂಗೆ ಅಂತೇಳಿ ಕೂಡ ನಿಮಗೆ ಮಿಸ್ ಆಯ್ತು ಇವಾಗ, ಅದನ್ನು ಕೂಡ ತೋರಿಸ್ತೀನಿ. ಕಂಪ್ಲೀಟಾಗಿ ಇದರ ಒಂದು ವಿವರಣೆಯನ್ನು ನೀಡ್ತೇನೆ ಅಂತ ನಿಮಗೆ. ಸೊ ಇವಾಗ ಟೈಮ್ ಆಲ್ಮೋಸ್ಟ್ ಆಗಿರೋದ್ರಿಂದ 6:30 ಆಗಿದೆ ಗುರು, ನೋಡ್ಬೋದು. 6:30 ಆಗಿರೋದ್ರಿಂದ ಇವಾಗ ರಿಟರ್ನ್ ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಮೇಲೆ ಹೋದರೆ ಒಂದು ಏನಿಲ್ಲ ಅಂದರೂ 1 ಅವರ್ ಆದರೂ ಕಂಪಲ್ಸರಿ ಬೇಕಾಗುತ್ತೆ. ಸೊ ಆದ ಕಾರಣಕ್ಕೆ ಇದು ಪೋಸ್ಟ್ಪೋನ್ ಆಗ್ತಾ ಇದೆ. ನೆಕ್ಸ್ಟ್ ವ್ಲಾಗಲ್ಲಿ ಅಂದರೆ ಅಪ್ಕಮಿಂಗು ಒಂದು ಸ್ವಲ್ಪ ದಿನ ಆದಮೇಲೆ ಖಂಡಿತವಾಗಿ ಬರ್ತೇನಂತೆ. ಮತ್ತು ಮುಂದಿನ ತಿಂಗಳಾದ್ಮ್ಯಾಗ ಏನೋ ಇಲ್ಲಿ ಫುಲ್ ರಶ್ ಆಗ್ತಾರಂತೆ, ಜನ ಎಲ್ಲ ಜಾಸ್ತಿ ಬರ್ತಾರಂತೆ. ಅಷ್ಟರೊಳಗಡೆ ಜನ ಇದ್ರೂ ಓಕೆ, ಜನ ಈ ಥರ ಇದ್ದರೆ ಒಂದು ಸ್ವಲ್ಪ ಇನ್ನೂ ನಾನು ಫ್ರೀಡಮ್ ಆಗಿ ಮಾತಾಡಿಕೊಂಡು ನಿಮಗೆ ಪರಿಪೂರ್ಣವಾದ ಒಂದು ಮಾಹಿತಿ ಕೂಡ ಸಿಗುತ್ತೆ. ಅಲ್ಲಿ ಜನ ಇದ್ದರೆ ಅಷ್ಟು ಮಾಹಿತಿ ಕೂಡ ಕೊಡಲ್ಲ ಅವರು, ಜನ ಅವರದೇ ಒಂದು ಬ್ಯುಸಿಯಲ್ಲಿರ್ತಾರೆ. ಸೊ ಆದ ಕಾರಣಕ್ಕೆ ನೆಕ್ಸ್ಟ್ ಟೈಮ್ ಬಂದಾಗ ಅವರ ಒಂದು ಈ ಒಂದು ಇದರ ಒಂದು ಹಿಸ್ಟ್ರಿ ಕೂಡ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣಂತೆ. ಸೊ ಹೋಪ್ಫುಲಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ you know the trail, be happy, keep loving. Signing off NK Navikfilms. Jai Hind, Jai Karnataka ಮಾತೆ. ಮತ್ತೊಂದು ಬ್ಲಾಗಲ್ಲಿ ಸಿಗ್ತೀನಿ. So good bye.